ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಾತನಾಡುವುದು ಉದ್ಯೋಗಸ್ಥ ಮಹಿಳೆಯರ ಜೀವನಕ್ಕೆ ಹೊಸ ಆಶಯ ಬೆಳಕು ತಂದಿರುವ ಒಂದು ಮಹತ್ವದ ಯೋಜನೆಯ ಬಗ್ಗೆ. ನಿಮಗೆ ಈಗಾಗಲೇ ಈ ವಿಷಯದ ಬಗ್ಗೆ ಮಾಹಿತಿ ತಿಳಿದಿರಬಹುದು. ಸರ್ಕಾರವು ಈ ಯೋಜನೆಯನ್ನು ಏಕೆ ಜಾರಿಗೆ ತಂದಿದೆ, ಇದರಿಂದ ಮಹಿಳೆಯರಿಗೆ, ಅದರಲ್ಲಿಯೂ ಉದ್ಯೋಗಸ್ಥ ಮಹಿಳೆಯರಿಗೆ ಯಾವ ರೀತಿ ನೆರವಾಗುತ್ತದೆ ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಇಂದಿನ ವಿಡಿಯೋದಲ್ಲಿ ನೋಡೋಣ. ವರದಿಯಲ್ಲಿ ಮುನ್ನಡೆಯುವ ಮುನ್ನ ನೀವಿನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಪ್ಪದೇ Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಬಟನ್ ಅನ್ನು ಒತ್ತಿ. ಇದರಿಂದ ನಾನು ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ಮೊಟ್ಟ ಮೊದಲು ನೀವೇ ನೋಡಬಹುದು. ಎಲ್ಲರಿಗಿಂತ ಮೊದಲು ನಿಮಗೆ ಈ ವಿಷಯ ತಿಳಿಯಲು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಮಹಿಳೆಯರ ಸಬಲೀಕರಣಕ್ಕಾಗಿಯೇ ಸರ್ಕಾರವು ಈ ಹಿಂದೆ ಶಕ್ತಿ ಯೋಜನೆ ಹಾಗೂ ಗೃಹಲಕ್ಷ್ಮಿ ಯೋಜನೆಯಂತಹ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿತ್ತು. ಆದರೆ ಈ ಯೋಜನೆಯ ನೆರವನ್ನು ಎಲ್ಲರೂ ಪಡೆದಿದ್ದಾರೆ ಎಂದು ನೋಡಿದರೆ, ನಿಜವಾಗಿ ಹೇಳಬೇಕೆಂದರೆ ಕೆಲವರಿಗೆ ಈ ಯೋಜನೆಯ ಅವಶ್ಯಕತೆಯೇ ಇರಲಿಲ್ಲ. ಏಕೆಂದರೆ ಶಕ್ತಿ ಯೋಜನೆಯು ಪ್ರಮುಖವಾಗಿ ಬಸ್ನಲ್ಲಿ ಪ್ರಯಾಣ ಮಾಡುವ ಮಹಿಳೆಯರಿಗೆ ಉಚಿತವಾಗಿ ಸಂಚಾರ ಮಾಡುವ ವ್ಯವಸ್ಥೆಯಾಗಿತ್ತು. ಆದರೆ ಸಂಚಾರ ಮಾಡಲೇ ಬಿಡದಂತಹ ಮಹಿಳೆಯರಿಗೆ ಏನು ಮಾಡುವುದು? ಸಂಚಾರ ಮಾಡಲು ಮನೆಯಲ್ಲಿ ಅನುಮತಿ ಸೂಚಿಸಿದರೂ ಸಹ ತಮಗೆ ಇರುವ ಜವಾಬ್ದಾರಿಗಳು ಯಾವುದೇ ಸ್ಥಳಕ್ಕೆ ಪ್ರಯಾಣ ಮಾಡಲು ಬಿಡುವುದಿಲ್ಲ. ಆದ್ದರಿಂದ ಶಕ್ತಿ ಯೋಜನೆಯ ಲಾಭವನ್ನು ಪಡೆದವರ ಸಂಖ್ಯೆ ಅತ್ಯಂತ ಕ್ಷೀಣವಾಗಿದೆ. ಇನ್ನು ಗೃಹಲಕ್ಷ್ಮಿ ಯೋಜನೆಗೆ ಬಂದರೆ ಈ ಯೋಜನೆಯ ಲಾಭ ಎಷ್ಟು ಜನಕ್ಕೆ ದೊರೆತಿದೆ ಎಂದು ಹೇಳಲು ಅಸಾಧ್ಯ. ಏಕೆಂದರೆ ಕೆಲವರಿಗೆ ಪ್ರತಿ ಕಂತುಗಳು ಜಮಾ ಆಗುತ್ತವೆ. ಆದರೆ ಇನ್ನು ಕೆಲವರಿಗೆ ಈವರೆಗೆ 22, 23 ಈ ರೀತಿ ಕಂತು ಬಿದ್ದಿದ್ದರೂ ಸಹ ಕೆಲವರಿಗೆ 7-8 ಕಂತು ಮಾತ್ರ ಲಭಿಸಿರುತ್ತದೆ. ಹಲವಾರು ಅರ್ಹ ಫಲಾನುಭವಿಗಳು ಇದರ ಸೇವೆಯನ್ನು ಪಡೆದುಕೊಂಡಿಲ್ಲ. ಆದರೆ ಸರ್ಕಾರವು ಈಗ ಮಹಿಳಾ ಸಬಲೀಕರಣಕ್ಕೆ ಜಾರಿಗೆ ತಂದಿರುವ ಈ ನೀತಿಯು, ಅಂದರೆ ಋತುಚಕ್ರದ ವೇಳೆಯಲ್ಲಿ ಪ್ರತಿ ಉದ್ಯೋಗಸ್ಥ ಮಹಿಳೆಗೆ ತಿಂಗಳ ಒಂದು ದಿನದ ಅವಧಿಯ ಋತುಚಕ್ರ ರಜೆ ಅಥವಾ ಮೆನ್ಸುರೇಷನ್ ಲೀವ್, ಇದು ಎಲ್ಲಾ ಮಹಿಳೆಯರಿಗೂ ಪ್ರಯೋಜನಕಾರಿಯಾಗಿದೆ. ಮಹಿಳೆಯರಲ್ಲಿ ಜೀವದ ಸೃಷ್ಟಿಯ ಶಕ್ತಿಯ ಸಂಕೇತವಾಗಿ ಪ್ರತಿ ತಿಂಗಳು 28ರಿಂದ 30 ದಿನಗಳಿಗೊಮ್ಮೆ ಮಹಿಳೆಯರ ದೇಹದಲ್ಲಿ ನಡೆಯುವ ಬದಲಾವಣೆಯನ್ನು ಋತುಚಕ್ರ ಎಂದು ಹೇಳಲಾಗುವುದು. ಇದು ಸಾಮಾನ್ಯವಾಗಿ 11ರಿಂದ 50 ವರ್ಷದವರೆಗಿನ ಮಹಿಳೆಯರಲ್ಲಿ ಪ್ರತಿ ತಿಂಗಳು ಕಾಣಿಸಿಕೊಳ್ಳುತ್ತದೆ. ಈ ಸಮಯದಲ್ಲಿ ಹಾರ್ಮೋನ್ಗಳು ಬದಲಾಗುವುದರಿಂದ ದೇಹದಲ್ಲಿ ಅಸಾಧಾರಣ ಕಠಿಣ ನೋವು ಕಾಣಿಸಿಕೊಳ್ಳುತ್ತದೆ. ಅಸ್ವಸ್ಥತೆ, ಸುಸ್ತು, ತಲೆಸುತ್ತು, ಬೆನ್ನು ನೋವು, ಕಾಲು ನೋವು, ಮುಖ್ಯವಾಗಿ ಹೊಟ್ಟೆ ನೋವು ಹಾಗೂ ಮಾನಸಿಕ ಒತ್ತಡಗಳು ಕಾಣಿಸಿಕೊಳ್ಳುತ್ತವೆ. ಇದು ಪ್ರತಿಯೊಬ್ಬ ಮಹಿಳೆಯರ ಶರೀರದ ಸಹಜ ಪ್ರಕ್ರಿಯೆಯಾಗಿದೆ.
ಪ್ರಸ್ತುತ ಕರ್ನಾಟಕ ಸರ್ಕಾರವು ಜಾರಿಗೆ ತಂದಿರುವ ಮಹಿಳೆಯರ ಋತುಚಕ್ರ ರಜಾ ದಿನವು ಮಹಿಳೆಯರ ದೇಹ ಮತ್ತು ಮನಸ್ಸಿಗೆ ವಿಶ್ರಾಂತಿ ನೀಡುವ ಹಾಗೂ ಅವರ ಶಕ್ತಿಯನ್ನು ಗೌರವಿಸುವ ಒಂದು ಸಾರ್ಥಕದ ಸಂಕೇತವಾಗಿ ತೋರುತ್ತದೆ. ಈ ಹಿಂದೆ ಹಲವಾರು ರಾಜ್ಯಗಳು ಈ ಕ್ರಮಗಳನ್ನು ಕೈಗೊಂಡಿವೆ. ಆದರೆ ಅದು ಸರ್ಕಾರಿ ನೌಕರರಿಗೆ ಹಾಗೂ ಕೆಲವೇ ಸಂಸ್ಥೆಗಳು ಮಾತ್ರ ಅನುಸರಿಸುತ್ತಿದ್ದವು. ಆದರೆ ಕರ್ನಾಟಕವು ಪ್ರಪ್ರಥಮ ಬಾರಿಗೆ ಈ ರೀತಿಯ ನೀತಿಯನ್ನು ಜಾರಿಗೆ ತಂದಿದೆ. ಈ ನೀತಿಯು ಸರ್ಕಾರಿ ಕ್ಷೇತ್ರ, ಖಾಸಗಿ ಹಾಗೂ ಅರೆ ಸರ್ಕಾರಿ ಎಲ್ಲಾ ಕ್ಷೇತ್ರಗಳಲ್ಲಿಯೂ ಕಾರ್ಯನಿರ್ವಹಿಸುವ ಉದ್ಯೋಗಸ್ಥ ಮಹಿಳೆಯರಿಗೆ ಅನ್ವಯಿಸುತ್ತದೆ. ಪ್ರತಿ ಋತುಚಕ್ರದ ವೇಳೆಯಲ್ಲಿ ದೇಹದಲ್ಲಿನ ಹಾರ್ಮೋನ್ಗಳಾದಂತಹ ಈಸ್ಟ್ರೋಜನ್ ಹಾಗೂ ಪ್ರೊಜೆಸ್ಟರಾನ್ ಎಂಬ ಹಾರ್ಮೋನ್ಗಳ ಬದಲಾವಣೆಯು ಪ್ರಭಾವ ಬೀರುತ್ತದೆ. ಋತುಮತಿ ಮಹಿಳೆಯರ ದೇಹದ ತಾಪಮಾನ, ಮನಸ್ಥಿತಿ ಹಾಗೂ ಶಕ್ತಿ ಮಟ್ಟದ ಮೇಲೆ ಪ್ರಭಾವವನ್ನು ಬೀರುತ್ತದೆ. ಋತುಚಕ್ರದ ವೇಳೆಯಲ್ಲಿ ಅಸಹನೀಯ ನೋವು, ದೇಹದಲ್ಲಿ ದೌರ್ಬಲ್ಯ ಹಾಗೂ ಮಾನಸಿಕ ಸ್ಥಿತಿಯು ಈ ವೇಳೆಯಲ್ಲಿ ಯಾವುದೇ ರೀತಿಯ ಕೆಲಸವನ್ನು ಮಾಡಲು ಆಸಕ್ತಿ ತೋರುವುದಿಲ್ಲ. ಋತುಚಕ್ರದ ವೇಳೆಯಲ್ಲಿ ಅವರು ಮಾಡಬೇಕಾದ ಕೆಲಸದ ಮೇಲೆ ಫೋಕಸ್ ಅಥವಾ ಗಮನವನ್ನು ನೀಡಲು ಸಾಧ್ಯವಾಗುವುದಿಲ್ಲ. ಮಾಸಿಕವಾಗಿ ಸಂಭಾವನೆ ಸಹಿತ ಒಂದು ದಿನದ ಋತುಚಕ್ರದ ರಜೆಯನ್ನು ನೀಡುವುದರಿಂದ ಮಹಿಳೆಯರಿಗೆ ಬಹಳನೇ ಉಪಯೋಗಕರವಾಗಿದೆ. ಋತುಮತಿ ಮಹಿಳೆಯು ಮಾಸಿಕವಾಗಿ ಒಂದು ದಿನದ ರಜೆಯನ್ನು ಪಡೆದುಕೊಳ್ಳುವುದರಿಂದ ಮಹಿಳೆಗೆ ಬೆನ್ನು ನೋವು, ಹೊಟ್ಟೆ ನೋವು, ತಲೆನೋವು ಹಾಗೂ ದೌರ್ಬಲ್ಯದಿಂದ ವಿಶ್ರಾಂತಿ ದೊರೆಯುತ್ತದೆ. ಸಂಭಾವನೆ ಸಹಿತ ರಜೆ ನೀಡುವುದರಿಂದ ಮಾನಸಿಕ ಶಾಂತಿ ದೊರೆಯುತ್ತದೆ. ಕೆಲಸದ ಒತ್ತಡದಿಂದ ದೂರವಿದ್ದು ಮನಸ್ಸು ಹಗುರವಾಗಿರುತ್ತದೆ. ಕೋಪ, ಅಸಹನೆ ಮತ್ತು ಮಾನಸಿಕ ಒತ್ತಡಗಳು ಕಡಿಮೆಯಾಗಿ ಮಾನಸಿಕ ಸ್ಥಿತಿಯು ಉತ್ತಮವಾಗಿರುತ್ತದೆ. ಇದರಿಂದ ವಿಶ್ರಾಂತಿ ಪಡೆದ ಬಳಿಕ ಹಾಗೂ ಮಾರನೆಯ ದಿನದ ಉದ್ಯೋಗದ ಸ್ಥಳದಲ್ಲಿ ಹೆಚ್ಚು ಕೇಂದ್ರೀಕೃತವಾಗಿ ಹಾಗೂ ಪರಿಣಾಮಕಾರಿಯಾಗಿ ಉತ್ಪಾದಕತೆಗೆ ಗಮನ ನೀಡಬಹುದು. ಈ ಒಂದು ದಿನದ ರಜೆಯು ಮಹಿಳೆಗೆ ಸಾಮಾಜಿಕ ಗೌರವವನ್ನು ನೀಡುತ್ತದೆ. ಒಂದು ದಿನದ ವಿಶ್ರಾಂತಿಯ ಮೂಲಕ ದೈಹಿಕ ಆರೋಗ್ಯ, ಮಾನಸಿಕ ಹಾಗೂ ಭಾವನಾತ್ಮಕ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ಹೀಗಾಗಿ ಸ್ನೇಹಿತರೆ, ಮಹಿಳೆಯರ ಶಕ್ತಿ ಮತ್ತು ಆರೋಗ್ಯವನ್ನು ಗೌರವಿಸುವುದು ನಮ್ಮ ಸಮಾಜದ ಮೊದಲ ಆದ್ಯತೆ ಆಗಿರಬೇಕೆಂದು ಸರ್ಕಾರವು ಈ ರೀತಿಯ ನೀತಿಯನ್ನು ಜಾರಿಗೆ ತಂದಿದೆ. ಈ ನೀತಿಯು ಪ್ರತಿಯೊಬ್ಬ ಮಹಿಳೆಯರಿಗೂ ಉಪಯೋಗಕಾರಿಯಾಗಿದೆ ಎಂದು ಹೇಳುತ್ತಾ ಈ ದಿನದ ಮಾಹಿತಿಯನ್ನು ಮುಗಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಇಂತಹದ್ದೇ ಮಾಹಿತಿದಾಯಕ ವಿಷಯದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ. ಕನ್ನಡದಲ್ಲಿ ಕಲಿಯೋಣ, ಕನ್ನಡದಲ್ಲಿ ಬೆಳೆಯೋಣ, ಜೊತೆಗೂಡಿ ಸಾಗೋಣ. ಪ್ರತಿಯೊಂದು ಮಹಿಳೆಯರನ್ನು ಗೌರವಿಸಿ ಅವರ ಶಕ್ತಿ ಹಾಗೂ ಆತ್ಮವಿಶ್ವಾಸಕ್ಕೆ ಮೌಲ್ಯವನ್ನು ನೀಡೋಣ.